ಆತ್ಮೀಯರೇ, ನೀವು ಕೃಷಿ ಉದ್ಯಮಿಗಳಾಗಿದ್ದೀರಾ ಅಥವಾ ಕೃಷಿ ಕ್ಷೇತ್ರದಲ್ಲಿದ್ದೀರಾ? ಹಾಗಾದರೆ ನಾನಿವತ್ತು ಮಾತನಾಡುವಂಥ ಮಾತಾಗಿರ್ಬೋದು, ವಿಡಿಯೋವನ್ನಾಗಿರ್ಬೋದು, ಸಂಪೂರ್ಣವಾಗಿ ನೀವು ಗಮನಿಸಲೇಬೇಕು. ಯಾಕಂತೇಳಿದರೆ ಈ ವಿಡಿಯೋ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಯೋಜನಕಾರಿಯಾಗುವಂಥದ್ದು. ವೀಕ್ಷಕರೇ ನೋಡಿ, ಇವತ್ತು ಅಡಿಕೆ ಕೃಷಿಯನ್ನು ನಾವು ಯಥೇಚ್ಛವಾಗಿ ಬೆಳೀತಿದ್ದೇವೆ. ಆದರೆ ಅಡಿಕೆ ಕೃಷಿಯಲ್ಲಿ ಇವತ್ತು ತುಂಬ ಸಮಸ್ಯೆ ಮತ್ತು ಸವಾಲುಗಳನ್ನು ಕೂಡ ನಾವು ಎದುರಿಸ್ತಿದ್ದೇವೆ. ಇಂತಹ ಸಂದರ್ಭದಲ್ಲಿ ಅಡಿಕೆ ಕೃಷಿಯಿಂದ ಬೇಸತ್ತು ನಾವು ಇವತ್ತು ಪರ್ಯಾಯ ಬೆಳೆಯತ್ತ ಮುಖ ಮಾಡ್ತಾ ಇದ್ದೇವೆ. ಅಂತಹ ಪರ್ಯಾಯ ಬೆಳೆ ನಾವು ಏನು ಮಾಡ್ಬೋದು ಅಂತ ಗಮನಿಸೋದಾದರೆ, ಕಾಳು ಮೆಣಸನ್ನು ಒಂದು ಉತ್ತಮ ಪರ್ಯಾಯ ಬೆಳೆಯನ್ನಾಗಿ ನಾವು ಬೆಳಿಬೋದು ಅನ್ನುವಂಥ ಒಂದು ಆಲೋಚನೆಯಲ್ಲಿದ್ದೇವೆ. ನಾನಿವತ್ತು ಹೇಳುವಂಥದ್ದು ಕಾಳು ಮೆಣಸನ್ನು ಪರ್ಯಾಯ ಬೆಳೆ ಅಲ್ಲ, ಪ್ರಮುಖ ಬೆಳೆಯನ್ನಾಗಿ, ಆ ಮಾದರಿ ಬೆಳೆಯನ್ನಾಗಿ ಹೇಗೆ ಬೆಳಿಬೋದು ಅನ್ನುವಂಥದ್ದು. ಮಾದರಿ ಬೆಳೆಯನ್ನಾಗಿ ಅಥವಾ ಪ್ರಮುಖ ಬೆಳೆಯನ್ನು ಬೆಳಿಬೇಕಾದ್ರೆ ಕಾಳು ಮೆಣಸನ್ನು ಸಿಮೆಂಟ್ ಕಂಬ ಇರ್ಬೋದು, ಕಲ್ಲಿನ ಕಂಬ ಇರ್ಬೋದು, ಬೇರೆ ಬೇರೆ ಲಕ್ಷಗಟ್ಟಲೆ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿ ಕೃಷಿಕರು ಇವತ್ತೊಂದಷ್ಟು ಮಾಡ್ತಾ ಇದ್ದಾರೆ. ಆದರೂ ಅಷ್ಟು ಪ್ರಯೋಜನಕಾರಿಯಾಗಿ ಅದರಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ನಮಗೆ. ನಾನು ಇವತ್ತು ಹೇಳುವಂಥದ್ದು ಕಡಿಮೆ ಖರ್ಚಿನಲ್ಲಿ ಸುಲಭ ವಿಧಾನದಲ್ಲಿ ತುಂಬ ಯಶಸ್ವಿಯಾಗಿ ಮತ್ತು ಶಾಶ್ವತವಾಗಿ ಕಾಳುಮೆಣಸನ್ನು ಹೇಗೆ ಬೆಳಿಬೋದು ಅನ್ನುವಂಥದ್ದು. ನೋಡಿ, ಅದಕ್ಕೆ ಪೂರಕವಾಗುವಂತೆ ಕಾಳುಮೆಣಸನ್ನು ಬೆಳಿಲಿಕ್ಕೆ ಅಂತಲೇ ಸೈಮೋವುಡ್ ಪ್ಲಾಂಟ್ಸ್ ಅಂತೇಳಿ ನಮ್ಮ Karavali Agro Center ಮತ್ತು Plantaion ಉಜಿರೆ ಈ ಸಂಸ್ಥೆ ಕಳೆದ ವರ್ಷ ಒಂದು ಸಸಿಯನ್ನು, ಅದೊಂದು ಪ್ಲಾಂಟ್ಸನ್ನು ಪರಿಚಯ ಮಾಡಿ ಪ್ರಸ್ತುತಪಡಿಸಿತ್ತು. ಆ ಪ್ಲಾಂಟ್ಸ್ ಬೇರೆ ಯಾವುದಲ್ಲ, ನೋಡಿ, ಇದರಲ್ಲಿ ನಾಟಿ ಮಾಡಿರುವಂಥದ್ದು. ಈ ಸೈಮೋವುಡ್ ಪ್ಲಾಂಟನ್ನು ನಾವು ಮೊದಲು ನಾಟಿ ಮಾಡಬೇಕು. ನಾಟಿ ಮಾಡಿ ಆರು ತಿಂಗಳಾಗುವಾಗ ಕನಿಷ್ಠ ಇದು ಐದರಿಂದ ಆರು ತಿಂಗಳಲ್ಲಿ ತುಂಬ ಬೇಗವಾಗಿ ತುಂಬ ಎತ್ತರವಾಗಿ ಆರರಿಂದ ಏಳು ಅಡಿ ತನಕ ಎತ್ತರ ಬರುತ್ತೆ. ಆ ಸಂದರ್ಭದಲ್ಲಿ ಇದಕ್ಕೆ ನಾವು ಆರರಿಂದ ಏಳು ತಿಂಗಳಾದ ನಂತರ ಇದಕ್ಕೆ ನಾವು ಕಾಳುಮೆಣಸು ಬಳ್ಳಿಯನ್ನು ನಾವು ನಾಟಿ ಮಾಡಬೇಕು. ಆ ಥರ ನಾಟಿ ಮಾಡಿದಾಗ ಇದರಲ್ಲಿ ಕಾಳುಮೆಣಸು ಹೇಗೆ ಬೆಳೆಯುತ್ತೆ ಅನ್ನೋದನ್ನು ನಾನು ವಿವರಿಸಿದ್ರೆ ನೋಡಿ, ಇದರಲ್ಲಿ ತೊಗಟೆ ತುಂಬ ದಪ್ಪ ಇರೋದ್ರಿಂದ ಮತ್ತೆ ನೀರಿನಾಂಶ ತುಂಬ ಚೆನ್ನಾಗಿ ಈ ಗಿಡದಲ್ಲಿರೋದ್ರಿಂದ ಕಾಳುಮೆಣಸಿನ ಬಳ್ಳಿಯಲ್ಲಿ ಬರುವಂತಹ ಗಂಟು ಗಂಟುಗಳಲ್ಲಿ ಬರುವಂತಹ ಬೇರುಗಳು ತುಂಬ ಸಹಜವಾಗಿ ಚೆನ್ನಾಗಿ ಗ್ರಿಪ್ ಆಗಿ ಹಿಡಿದಿಟ್ಟುಕೊಳ್ಳೋದನ್ನು ನೀವು ಗಮನಿಸ್ಬೋದು. ಯಾಕೆ ಅಂತ ಹೇಳಿದ್ರೆ ತೊಗಟೆ ತುಂಬ ದಪ್ಪ ಇದೆ, ನೀರಿನಾಂಶ ಕೂಡ ಚೆನ್ನಾಗಿದೆ, ಯಾವುದೇ ದಾರದಲ್ಲಿ ಕಟ್ಟುವಂಥ ಅವಶ್ಯಕತೆನೇ ಇಲ್ಲ. ಆ ರೀತಿ ಗ್ರಿಪ್ ಆಗಿ ಇದರಲ್ಲಿ ಹಿಡಿದಿಟ್ಟುಕೊಂಡು ಕಾಳುಮೆಣಸು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಅಷ್ಟೇ ಮಾತ್ರ ಅಲ್ಲ, ಈ ಬಳ್ಳಿಯನ್ನು ನಟ್ಟು ಬಿಟ್ಟು ಇದಕ್ಕೆ ಜಾಸ್ತಿ ಸಮಯ ಆಗಿಲ್ಲ, ಆರರಿಂದ ಏಳು ತಿಂಗಳಷ್ಟೇ ಕಾಳುಮೆಣಸು ಬಳ್ಳಿ ಆಗಿರೋದು. ತುಂಬ ಬೇಗ ಫಸಲು ಬಿಡುತ್ತೆ. ಯಾಕೆ ಬೇಗ ಫಸಲು ಬಿಡುತ್ತೆ ಅಂತ ನೀವು ಹೇಳೋದಾದ್ರೆ, ಇದರಲ್ಲಿ ತೊಗಟೆ ದಪ್ಪ ಇದೆ, ನೀರಿನಾಂಶ ಚೆನ್ನಾಗಿದೆ, ಗ್ರಿಪ್ ಆಗಿ ಹಿಡಿದಿಟ್ಟುಕೊಳ್ಳಲಿಕ್ಕೆ ಎಲ್ಲ ಬೇಕಾದಂಥ ವಾತಾವರಣ ಇದರಲ್ಲಿ ಇರುವುದರಿಂದ ಕಾಳುಮೆಣಸು ಸಹಜವಾಗಿ ಇದರಲ್ಲಿ ಬೇಗ ನಮಗೆ ಹೂವು ಬಿಡಲಿಕ್ಕೆ ಅಥವಾ ಫಸಲು ಬಿಡಲಿಕ್ಕೆ ತುಂಬ ಸಹಕಾರಿಯಾಗುತ್ತೆ. ಏನಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಗೊಬ್ಬರದ ಅಂಶ ಕೂಡ ಈ ಗಿಡದಲ್ಲಿ ಚೆನ್ನಾಗಿ ಸಿಗುವುದರಿಂದ, ನೀರಿನಾಂಶ ಚೆನ್ನಾಗಿ ಸಿಗುವುದರಿಂದ, ಮತ್ತೆ ಗಂಟಲ್ಲಿ ಬರುವಂಥ ಗ್ರಿಪ್ ಆಗಿ ಹಿಡಿದಿಟ್ಟುಕೊಳ್ಳಿಕ್ಕೆ ಬೇಕಾದ ಸಹಕಾರಿ ಎಲ್ಲ ವಾತಾವರಣ ಈ ಗಿಡದಲ್ಲಿ ಸಿಗುವುದರಿಂದ ನಿಮಗೆ ಕಾಳುಮೆಣಸು ಸಹಜವಾಗಿ ಬೆಳವಣಿಗೆ ನೋಡಿ ಎಷ್ಟು ಚೆನ್ನಾಗಿ ಹಿಡಿದಿಟ್ಟುಕೊಳ್ತಾ ನೀವು ನೋಡೋದಾದ್ರೆ ತುಂಬ ಸಹಜವಾಗಿ ಚೆನ್ನಾಗಿ ಗ್ರಿಪ್ ಆಗಿ ಯಾವುದೇ ದಾರದಲ್ಲಿ ಕಟ್ಟದಿದ್ದರೂ ತುಂಬ ಚೆನ್ನಾಗಿ ಹಿಡಿದಿಟ್ಟುಕೊಳ್ಳುತ್ತೆ. ಮತ್ತೆ ನೋಡಿ, ಫಸಲು ಅಷ್ಟು ಮಾತ್ರ ಎಲ್ಲ ಕಡೆ ಕೂಡ ನೀವು ಗಮನಿಸಬಹುದು, ಇದರಲ್ಲಿ ಹೂ ಬಿಟ್ಟಿರುವಂಥದ್ದನ್ನು, ಕಾಯಿ ಬಿಟ್ಟಿರುವಂಥ ನೀವು ಗಮನಿಸಬಹುದು.
ಅಂದ್ರೆ ನಮಗೆ ತುಂಬ ಬೇಗವಾಗಿ ಅದರಲ್ಲಿ ಫಸಲು ಕೊಡುತ್ತೆ ಮತ್ತು ಯಶಸ್ವಿಯಾಗಿ ಫಸಲು ಕೊಡುತ್ತೆ ಅನ್ನೋದಕ್ಕೆ ನಾವು ಈ ಸೈಮೋಡ್ ಪ್ಲಾಂಟ್ಸ್ ಅನ್ನು ಬೆಳೆದಂಥ ಬೆಳವಣಿಗೆಯನ್ನು ಮತ್ತು ಇದರ ಕಾಳುಮೆಣಸಿನ ಬೆಳವಣಿಗೆ ನಾವು ಈಲ್ಡ್ ಅನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ತುಂಬ ಯಶಸ್ವಿಯಾಗಿ ಇದರಲ್ಲಿ ಬೆಳಿಬೋದು ಅನ್ನುವಂಥದ್ದು. ವೀಕ್ಷಕರೇ, ಇದನ್ನು ನಾವು ಕಾಳುಮೆಣಸು ಬೆಳೀಲಿಕ್ಕೆ ಮಾತ್ರ ಅಂತಲ್ಲ, ಭವಿಷ್ಯದಲ್ಲಿ ನಮಗೆ ಕಾಳುಮೆಣಸು ಬೆಳೆದ ನಂತರ ಈ ಮರ ಕೂಡ ಅಷ್ಟೇ ತುಂಬ ನೇರವಾಗಿ ಬರುವುದರಿಂದ, ಯಾವುದೇ ಗಂಟುಗಳಿಲ್ಲದೆ, ರೆಂಬೆ ಕೊಂಬೆಗಳಿಲ್ಲದೆ ಸಹಜವಾಗಿ ಬೆಳೆದಿರುವುದರಿಂದ ಭವಿಷ್ಯದಲ್ಲಿ ಮರವನ್ನು ಕೂಡ ನಾವು ಕಟ್ ಮಾಡಿ ಮಾರ್ತೀವಿ ಅಂತ ಹೇಳಿದ್ರು ಇದಕ್ಕೆ ಉತ್ತಮ ಧಾರಣೆ ನಮಗೆ ಸಿಗುತ್ತೆ. ಈಗಾಗಲೇ ಮರಕ್ಕೆ ಜಾಸ್ತಿ ಟೈಮ್ ಆಗಿಲ್ಲ, ಒಂದು ಒಂದು ವರ್ಷ ಅಷ್ಟೇ ಆಗಿರುವಂಥದ್ದು. ಒಂದು ವರ್ಷಕ್ಕೆ ಎಷ್ಟು ಸೈಮೋಡು ಗಿಡ ಬೆಳವಣಿಗೆ ಆಗಿದೆ ಅಂತ ಹೇಳಿದ್ರೆ ಐದರಿಂದ ಆರು ವರ್ಷ ಆಗುವ ಈ ಮರ ಯಾವ ಹಂತಕ್ಕೆ ಬೆಳವಣಿಗೆ ಆಗುತ್ತೆ ಅಂತ ನೀವು ಗಮನಿಸಿದ್ರೆ ತುಂಬಾ ದಪ್ಪ ಬೆಳೆಯುತ್ತೆ, ತುಂಬ ಎತ್ತರನ ಬೆಳೆಯುತ್ತೆ. ನಮಗೆ ಕಾಳು ಮೆಣಸು ಬೆಳಿಲಿಕ್ಕೆ ಒಂದು ಇಪ್ಪತ್ತು ಫೀಟ್ ಬಿಟ್ಟು ನಾವು ಟಾಪ್ ಹೊಡೆದು ಅಂತ ಹೇಳಿದ್ರೆ ಈ ಮರವನ್ನು ಇಪ್ಪತ್ತು ಫೀಟಲ್ಲಿ ನಾವು ಮೇಂಟೈನ್ ಮಾಡ್ಲಿಕ್ಕೆ ಆಗ್ತದೆ ಕಾಳು ಮೆಣಸನ್ನು. ಹಾಗಾಗಿ ಐದರಿಂದ ಆರು ವರ್ಷದ ಮರ ಕಟ್ ಮಾಡಿ ಮಾರ್ತೀವಿ ಅಂದ್ರೆ ನಮ್ಗೆ ಉತ್ತಮ ಬೆಳೆ ಈ ಮರಕ್ಕೂ ಕೂಡ ಸಿಗುತ್ತೆ, ಕಾಳು ಮೆಣಸು ಕೂಡ ಇನ್ನೂ ಕೂಡ ಚೆನ್ನಾಗಿ ಇದರ ಬೆಳವಣಿಗೆ ಆಗುತ್ತೆ, ಹೆಚ್ಚು ನಮಗೆ ಫಸಲು ಕಾಳು ಮೆಣಸು ಕೂಡ ಕೊಡುತ್ತೆ. ಹಾಗಾಗಿ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ಬೇರೆ ಬೇರೆ ಮೆಥಡಲ್ಲಿ ಮಾಡೋ ಬದಲು ಇದರಲ್ಲಿ ಶಾಶ್ವತವಾಗಿ ನೀವು ಬೆಳಿಬೋದು ಅಂತ ಹೇಳ್ತಾ, ನಮ್ಮ Karavali Agro Center ಮತ್ತು Plantaion ಈ ಉಜಿರೆ ಈ ಸಂಸ್ಥೆ ಕಳೆದ ವರ್ಷ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದನ್ನು ಪರಿಚಯ ಮಾಡಿ ಒಂದಷ್ಟು ರೈತರಿಗೆ ಇದರ ಬಗ್ಗೆ ಅವೇರ್ನೆಸ್ ಅನ್ನು ಕೊಟ್ಟಿದ್ದೀವಿ ನಾವು. ಹಾಗಾಗಿ ರಾಜ್ಯಾದ್ಯಂತ ಉತ್ತಮ ಪ್ರತಿಕ್ರಿಯೆ ಕಂಡು ಬಂತು. ಇಲ್ಲಿ ಕೂಡ ನಾವು ನೋಡ್ಬೋದು, ಸಾವಿರ ಗಟ್ಟಲೆ ಗಿಡಗಳನ್ನು ಇದರಲ್ಲಿ ನಾಟಿ ಮಾಡಿದ್ದೇವೆ, ಕಡಿಮೆ ಏನಿಲ್ಲ, ಸಾವಿರ ಗಟ್ಟಲೆ ಗಿಡಗಳನ್ನ ಇದರಲ್ಲಿ ಬೆಳೀತಾ ಇದ್ದೀವಿ. ಬೇರೆ ಬೇರೆ ಕೂಡ ತಾಲೂಕಿನ ಮತ್ತೆ ಜಿಲ್ಲೆ ಬೇರೆ ಬೇರೆ ಕಡೆ ಕೂಡ ಇದೇ ತರ ಆ, ತುಂಬಾ ಗಿಡಗಳನ್ನ ನಾಟಿ ಮಾಡಿ ಬೆಳೀತಿದೆ. ಹಾಗಾಗಿ ಯಶಸ್ವಿಯಾಗಿ ಇದರಲ್ಲಿ ಬೆಳಿಬೋದು, ತುಂಬಾ ಶಾಶ್ವತವಾಗಿ ಬೆಳಿಬೋದು ಅಂತ ಹೇಳ್ಕೊಂತ ಇಷ್ಟೊತ್ತು ವೀಕ್ಷಣೆ ಮಾಡಿದಂಥ ಎಲ್ಲ ಕೃಷಿಕರಿಗೂ ತುಂಬಾ ಹೃದಯದ ಧನ್ಯವಾದವನ್ನು ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು.